ಓಂ ಶ್ರೀ ಗಣೇಶಾಯ ನಮಃ. ವಿನಾಯಕೋ ವಿಘ್ನರಾಜೋ ಗೌರೀ ಪುತ್ರ ಗಣೇಶ್ವರಃ ಸ್ಕಂದಾಗ್ರಜೋ ವ್ಯಯಃ ಪೂತೋ ದಕ್ಷೋಧ್ಯಕ್ಷೋ ದ್ವಿಜಪ್ರಿಯಃ. ಓಂ ಶ್ರೀ ಗುರುಭ್ಯೋ ನಮಃ. ಸ್ಥಾವರಂ ಜಂಗಮಂ ವ್ಯಾಪ್ತಂ ಯತ್ಕಿಂಚಿತ್ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಶ್ರೀಕೃಷ್ಣ ಕಮಲಾನಾಥೋ ವಾಸುದೇವಃ ಸನಾತನಃ ವಸುದೇವಾತ್ಮಜಃ ಪುಣ್ಯೋ ಲೀಲಾಮಾನುಷ ವಿಗ್ರಹಃ. ಎಂಟು ಗೇಣಿನ ದೇಹ ರೋಮಗಳೆಂಟು ಕೋಟಿಯು ಕೀಲ್ಗಳರುವತ್ತೆಂಟು ಮಾಂಸಗಳಿಂದ ಮಾಡಿದ ಮನೆಯ ಮನವೊಲಿದು ನೆಂಟ ನೀನಿರ್ದಗಲಿದೊಡೆ ಉಣಹೆಂಟೆಯಲಿ ಮುಚ್ಚುವರು ದೇಹದಲುಂಟೇ ಫಲಪುರುಷಾರ್ಥ ರಕ್ಷಿಸು ನಮ್ಮನನವರತ. ಸ್ನಾನ ಸಂಧ್ಯಾ ಜಪ ತಪ ದಾನ ಧರ್ಮ ಪರೋಪಕಾರ ವಿಹೀನ ಕರ್ಮದೊಳಿರುವೆನಲ್ಲದೆ ಬೇರೆ ಗತಿಯುಂಟೇ? ಏನು ಮಾಡಿದಡೇನು ಮುಕ್ತಿ ಜ್ಞಾನವಿಲ್ಲದಡಿಲ್ಲ, ಭಕ್ತಿಗೆ ನೀನೇ ಕಾರಣನಾಗಿ ರಕ್ಷಿಸೋ ರಕ್ಷಿಸೋ ನಮ್ಮನನವರತ.
ಕೋಪವೆಂಬುದು ತನುವಿನಲಿ ನೆರೆ ಪಾಪ ಪಾತಕದಿಂದ ನರಕದ ಕೂಪದಲ್ಲಿ ಮುಳುಗುವುದು ತಪ್ಪದು ಶಾಸ್ತ್ರ ಸಿದ್ಧಬಲೇ. ರಾಪು ಮಾಡದೆ ಬಿಡನು ಯಮನು ನಿರಾಪರಾಧಿಯು ನೋಡಿ ಕೀರ್ತಿಕಲಾಪವನು ನೀ ಕಾಯ್ದು ರಕ್ಷಿಸು ನಮ್ಮ ನನವರತ. ನಿನ್ನ ಸೂತ್ರದೊಳಾಡುವವು ಚೈತನ್ಯ ಸಚರಾಚರಗಳೆಲ್ಲವೂ. ನಿನ್ನ ಸೂತ್ರವು ತಪ್ಪಿದರೆ ಮುಗ್ಗುವು ಊಹೆಗಳು. ಇನ್ನು ನಮಗೆ ಸ್ವತಂತ್ರವೆಲ್ಲಿಯದನ್ಯ ಕರ್ಮ ಸುಕರ್ಮವೆಲ್ಲವ ನಿನ್ನದೊಂದೊಪ್ಪಿಸಿದೆ ರಕ್ಷಿಸು ರಕ್ಷಿಸು ನಮ್ಮ ನನವರತ. ಒಡೆಯ ನೀನೆಂದರಿತು ನಾನಿನ್ನಡಿಯ ಭಜಿಸದೆ ದುರುಳನಾದೆನು. ಮಡದಿ ಮಕ್ಕಳ ಮೋಹದಲ್ಲಿ ಮನ ನಿಲುಕುವದೆ ಅತಿಗತಿಗೆ. ಮಡದಿಯಾರೀ ಮಕ್ಕಳ್ಯಾರೀ ಒಡಲಿಗೊಡೆಯನು ನೀನು, ನೀ ಕೈ ಹಿಡಿದು ಮುದದಲ್ಲಿ ಬಿಡದೆ ರಕ್ಷಿಸು ನಮ್ಮ ನನವರತ, ಬಿಡದೆ ರಕ್ಷಿಸು ನಮ್ಮ ನನವರತ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.